ಒಂದ್ ಎರಡು ನಿಮಿಷ ಬಂದ್ಬಿಡ್ತಾಳೆ. ಬರ್ಲಿ ಬರ್ಲಿ. ಅಪೂರ್ವನ್ ನೋಡಿದ ತಕ್ಷಣ ಅರುಂಧತಿಗೆ ತುಂಬಾನೇ ಖುಷಿ ಆಗುತ್ತೆ, ಎಷ್ಟು ಮುದ್ದಾಗಿದ್ದಾಳೆ ಹುಡುಗಿ ಅಂತ. ನಿನ್ ಹೆಸರೇನಮ್ಮ?
ಅರು, ಈಗ ತಾನೇ ಹೇಳಲಿಲ್ವಾ ಅವರು ಹುಡುಗಿ ಹೆಸರು ಅಪೂರ್ವ ಅಂತ? ಮತ್ತೇನು ಕೇಳ್ತಿದ್ಯಾ?
ನೀವು ಸುಮ್ಮನೆ ಇರ್ರಿ, ಹುಡುಗಿ ವಯಸ್ಸು ಹೇಗಿದೆ ಕೇಳೋಣ ಅಂತ ನಾನು ಕೇಳಿದ್ರೆ ಮಧ್ಯಕ್ಕೆ ಬಾಯಿ ಹಾಕೊಂಡು ಬಂದ್ಬಿಡ್ತೀರಾ. ನನ್ನ ಹೆಸರು ಅಪೂರ್ವ. ನಾನು ಸೆಕೆಂಡ್ ಪಿ ಯುವರೆಗಷ್ಟೇ ಓದಿರೋದು, ಮುಂದಕ್ಕೆ ಓದಕ್ಕಾಗ್ಲಿಲ್ಲ.
ಇರ್ಲಿ ಬಿಡಮ್ಮ, ಪರವಾಗಿಲ್ಲ.
ಅಪೂರ್ವ ಅರುಣ್ನ ನೋಡ್ತಿರ್ತಾಳೆ, ಅರುಣ್ ಅಪೂರ್ವನ್ನೇ ನೋಡ್ತಿರ್ತಾನೆ.
ಏನಪ್ಪ ಅರುಣ್, ಹುಡುಗಿ ನೋಡಿದ್ಯಲ್ಲ, ಏನನ್ನಿಸ್ತು? ಚೆನ್ನಾಗಿದ್ದಾರೆ, ನನಗಂತೂ ಒಪ್ಪಿಗೆ ಇದೆ ಅಪ್ಪ. ಅಪೂರ್ವ, ನೀನು ಹುಡ್ಗನ್ ನೋಡಿದ್ಯಲ್ಲ, ಏನನ್ನಿಸ್ತು? ಏನೇ ಇದ್ರೂ ಧೈರ್ಯವಾಗಿ ನೇರವಾಗಿ ಹೇಳ್ಬಿಡಮ್ಮ.
ನಂದೇನಿಲ್ಲಪ್ಪ, ನೀವು ಅಮ್ಮ ಏನ್ ತೀರ್ಮಾನ ತಗೋತೀರೋ ನಂದು ಅದೇ ತೀರ್ಮಾನ. ಅಲ್ಲಮ್ಮ, ನಮ್ಮಿಬ್ರಿಗೆ ಹುಡುಗ ಇಷ್ಟ ಆದ್ರೆ ಪ್ರಯೋಜನ ಏನು? ನಿನ್ ಮನ್ಸಿಗೆ ಇಷ್ಟ ಆಗ್ಬೇಕಲ್ವಾ? ನನಗಿಷ್ಟ ಆಗಿದ್ದಾರೆ ಅಷ್ಟೇ ಹೇಳಿ ಅಪೂರ್ವ ತಕ್ಷಣ ಅಲ್ಲಿಂದ ಒಳಗಡೆ ಹೊಟ್ಟೋಗ್ತಾಳೆ. ನಮ್ಗಂತೂ ನಿಮ್ ಹುಡುಗಿ ತುಂಬಾ ಇಷ್ಟ ಆಗಿದ್ದಾಳೆ. ನಿಮ್ಗೆ ನಮ್ ಹುಡುಗ ಹೇಗನ್ನಿಸ್ತಾ ಅನ್ನೋದು ಹೇಳಿದ್ರೆ?
ನಮಗೂ ನಿಮ್ಮ ಹುಡುಗ ಇಷ್ಟ ಆಗಿದ್ದಾರೆ, ನನ್ನ ಮಗಳು ಇಷ್ಟ ಅಂತ ಹೇಳಿದ್ಲಲ್ಲ, ಇನ್ ಮುಂದಿನ ಮಾತುಕತೆನ ಮುಂದುವರ್ಸ್ಬೋದಲ್ವಾ?
ನಿಮ್ ಹುಡುಗ ನಮ್ ಹುಡುಗಿ ಹತ್ರ ಏನಾದ್ರೂ ಮಾತಾಡ್ಬೇಕಿತ್ತೇನೋ?
ಹಾಗೇನಿಲ್ಲ, ಅವ್ರೇನಾದ್ರೂ ನನ್ನ ಹತ್ರ ಮಾತಾಡ್ಬೇಕಿದ್ರೆ ನಂದೇನು ಅಭ್ಯಂತರ ಇಲ್ಲ.
ಅವಳಿಗೆ ಸ್ವಲ್ಪ ಸಂಕೋಚ ಜಾಸ್ತಿ, ಅದಕ್ಕೆ ಎದುರುಗಡೆ ಏನು ಮಾತಾಡದೆ ಹಾಗೆ ಹೊರಟೋದ್ಲು. ಹೇಗೋ ನೀವು ಅವಳನ್ನ ಇಷ್ಟಪಟ್ಟಿದ್ದೀರಾ, ಅವಳು ನಿಮ್ಮನ್ನ ಇಷ್ಟಪಟ್ಟಿದ್ದಾಳೆ. ನಿಮ್ ಫೋನ್ ನಂಬರ್ ಕೊಟ್ಟು ಹೋದ್ರೆ ಸಮಯ ಅಂದಾಗ ಅವಳು ನಿಮಗೆ ಫೋನ್ ಮಾಡ್ತಾಳೆ.
ಓ, ಅದಕ್ಕೇನಂತೆ, ಖಂಡಿತವಾಗ್ಲೂ ಕೊಡ್ತೀನಿ.
ಹೀಗೆ ಎರಡೂ ಮನೆಯವರು ಸೇರಿ ಮದ್ವೆ ಮಾತುಕತೆನ ಮುಗಿಸ್ತಾರೆ. ಅಪೂರ್ವನ್ ನೋಡ್ಕೊಂಡು ಬಂದಾಗ್ಲಿಂದ ಅರುಣ್ ಅವಳ ಗುಂಗಲ್ಲೇ ಇರ್ತಾನೆ.
ನನಗೆ ಅವ್ರ ಜೊತೆ ಮಾತಾಡಬೇಕು ಅಂತ ಆಸೆ ಆಗ್ತಿತ್ತು, ಆದರೆ ಅವ್ರು ಏನೂ ನನ್ನ ಜೊತೆ ಮಾತಾಡಲಿಲ್ಲ. ಫೋನ್ ನಂಬರ್ ಕೊಟ್ಟು ಬಂದಿದ್ದೀನಲ್ಲ, ರಾತ್ರಿ ಆಗ್ತಾ ಬಂತು, ಆದರೂ ಅವ್ರು ನನಗೆ ಫೋನೇ ಮಾಡಲಿಲ್ವಲ್ಲ.
ಅರುಣ್, ಯಾಕಪ್ಪ ನಿದ್ರೆ ಬರ್ಲಿಲ್ವಾ?
ಹಾಗೇನಿಲ್ಲಮ್ಮ, ನಾಳೆ ಸಂಜೆ ನನ್ನ ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ್ದ. ಆಫೀಸಲ್ಲಿ ಬೇರೆ ಮೀಟಿಂಗ್ ಇದೆ, ಎಷ್ಟೊತ್ತಾಗ ಮುಗಿಯುತ್ತೋ ಗೊತ್ತಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಹೌದಾ, ಸರಿ, ಈಗಾಗ್ಲೇ ಹತ್ತುವರೆ ಆಯ್ತು, ಹೋಗಿ ಮಲ್ಕೊಳಪ್ಪ, ಬೆಳಗ್ಗೆ ಆಫೀಸಿಗೆ ಬೇರೆ ಹೋಗ್ಬೇಕು.
ಹ್ಞೂ ಅಮ್ಮ, ಇವಾಗ ಮಲಗ್ತೀನಿ, ನೀನು ಮಲ್ಕೋ, ನೀನು ಬೆಳಗ್ಗೆ ಬೇಗ ಹೇಳ್ತೀಯಲ್ಲ.
ಅರುಣ್, ಅಪೂರ್ವ ತುಂಬಾ ಚೆನ್ನಾಗಿದ್ದಾಳಲ್ವಾ? ನನಗಂತೂ ಅವಳನ್ನ ನೋಡಿದ ತಕ್ಷಣ ಎಷ್ಟು ಖುಷಿ ಆಯ್ತು ಗೊತ್ತಾ?
<laughs> ಹೌದಮ್ಮ.
ಮನೆಗೆ ಬಂದ್ಮೇಲೆ ಹುಡುಗಿ ಹಾಕಿದಾಳೆ ಹೀಗಿದ್ದಾಳೆ ಅಂತ ಏನಾದ್ರೂ ಹೇಳ್ತೀಯ ಅನ್ಕೊಂಡೆ, ನೀನ್ ಏನು ಹೇಳಲೇ ಇಲ್ವಲ್ಲ?
ಅಲ್ಲೇ ಎಲ್ಲರ ಮುಂದೆ ಹೇಳದ್ನಲ್ಲಮ್ಮ, ಹುಡುಗಿ ಚೆನ್ನಾಗಿದ್ದಾರೆ, ನನಗಿಷ್ಟ ಆಯ್ತು ಅಂತ.
<laughs> ಸರಿ ಸರಿ, ಹೋಗ್ ಮಲ್ಕೋ, ಹೊತ್ತಾಯ್ತು. ಮಾರನೇ ದಿನ ಅರುಣ್ ಆಫೀಸಿಗೆ ಹೋದ್ರು ಅವನಿಗೆ ಕೆಲಸ ಮಾಡಕ್ ಮೂಡೇ ಇರಲ್ಲ. ಅವನು ಇನ್ನೂ ಅಪೂರ್ವ ಗುಂಗಲ್ಲೇ ಇರ್ತಾನೆ.
ಯಾಕೆ ಅಪೂರ್ವ ಅವರು ನನಗಿನ್ನೂ ಫೋನೇ ಮಾಡಿಲ್ಲ? ಎಲ್ಲರ ಮುಂದೆನೂ ಹುಡುಗ ಇಷ್ಟ ಆಗಿದ್ದಾರೆ ಅಂತ ಹೇಳಿದ್ರಲ್ವಾ, ಮತ್ತ್ಯಾಕೆ ಫೋನ್ ಮಾಡಿಲ್ಲ? ನಾನೇ ಮಾಡೋಣ ಅಂದರೆ ಅವ್ರ ನಂಬರ್ ನನಗೆ ಗೊತ್ತಿಲ್ಲ. ಏನು ಮಾಡೋದು? ಫೋನ್ ರಿಂಗ್ ಆಗ್ತಿದೆ. ಅಪೂರ್ವ ಅವರೇನಾ? ಯಾವುದೋ ಅನ್ನೋ ನಂಬರ್, ಮೋಸ್ಟ್ಲಿ ಅವರೇ ಇರಬೇಕು. ರಿಸೀವ್ ಮಾಡೋಣ. ಹಲೋ ಹಲೋ, ಅರುಣ್ ಸರ ಮಾತಾಡೋದು? ಅಯ್ಯೋ, ಬೇರೆ ಯಾರೋ. ಹಲೋ, ಹಾಂ ಹೌದು, ಹೇಳಿ, ಏನು ವಿಷಯ?
ಹೀಗೆ ಅರುಣ್ಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನ್ನೋ ನಂಬರಿಂದ ಫೋನ್ ಬರ್ತಾನೆ ಇರುತ್ತೆ. ಪ್ರತಿ ಸರಿ ಫೋನ್ ಬಂದಾಗ್ಲೂ ಇದು ಅಪೂರ್ವ ಇರ್ಬೋದು, ಇವಾಗ ಮಾಡಿರೋದು ಅಪೂರ್ವ ಇರ್ಬೋದು ಅಂತ ಕಾಲ್ ಅಟೆಂಡ್ ಮಾಡ್ತಾನೆ ಇರ್ತಾನೆ. ಆದ್ರೆ ಅಪೂರ್ವನಿಂದ ಫೋನೇ ಬರಲ್ಲ. ಆಗ ಅರುಣ್ಗೆ ತುಂಬಾನೇ ಡಿಸಪಾಯಿಂಟ್ ಆಗ್ತಿರುತ್ತೆ. ಅರುಣ್ ಅವರು ನಾನು ಫೋನ್ ಮಾಡಲಿ ಅಂತ ನಂಬರ್ ಕೊಟ್ಟು ಹೋಗಿದ್ದಾರೆ. ಆದ್ರೆ ಈ ಟೈಮಲ್ಲಿ ಅವರು ಆಫೀಸಲ್ಲಿ ಇರ್ತಾರೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಾಡೋಣ ಅಂದ್ರೆ ಪಾಪ ಆಫೀಸಲ್ಲಿ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ರೆಸ್ಟ್ ತಗೋತಿರ್ತಾರೇನೋ. ಆಮೇಲೆ ಊಟ, ಇನ್ನು ರಾತ್ರಿ ಫೋನ್ ಮಾಡೋದು ಚೆನ್ನಾಗಿರಲ್ಲ. ಬೇಡ ಬೇಡ, ಅವರು ನನ್ನ ಫೋನಿಗೋಸ್ಕರ ಕಾಯ್ತಾ ಇರ್ತಾರ. ಆ ಥರ ಇದ್ದಿದ್ರೆ ನನ್ನ ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳಿರೋರಲ್ವಾ, ಅವರು ಏನು ಹೇಳಲೇ ಇಲ್ಲಪ್ಪ. ಅರುಣ್ ಅಪೂರ್ವನ್ ಫೋನ್ಗೋಸ್ಕರ ಕಾಯ್ತಾ ಕೂತಿದ್ರೆ ಇಲ್ಲಿ ಅಪೂರ್ವ ಈ ರೀತಿ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಅವ್ರ ಹತ್ರ ಮಾತಾಡ್ಬೇಕಿತ್ತು, ಮುಂದಕ್ಕೆ ನನಗೆ ಓದ್ಬೇಕು ಅಂತ ಇಷ್ಟ ಇದೆ, ನೀವು ಓದಿಸ್ತೀರಾ ಅಂತ. ಛೇ, ನಾನು ಸಂಕೋಚ ಪಟ್ಕೊಂಡು ಸುಮ್ಮನೆ ಒಳಗಡೆ ಬಂದ್ಬಿಟ್ಟೆ. ಈ ವಿಷಯ ಹೇಳಕ್ಕಾದ್ರೂ ಅವ್ರಿಗೆ ಫೋನ್ ಮಾಡ್ಬೇಕು ನಾನು. ಆದರೆ ಅವ್ರು ಯಾವ ಸಮಯದಲ್ಲಿ ಫ್ರೀ ಇರ್ತಾರೆ ಅನ್ನೋದೇ ಗೊತ್ತಿಲ್ವಲ್ಲ. ನೋಡೋಣ, ಇವಾಗ ಒಂದ್ಸರಿ ಫೋನ್ ಮಾಡ್ತೀನಿ, ರಿಸೀವ್ ಮಾಡಿದ್ರೆ ಮಾಡಲಿ, ಇಲ್ಲ ಅಂದರೆ ಬೇಡ.
ಬೆಳಗ್ಗೆಯಿಂದ ಅವ್ರ ಫೋನಿಗೋಸ್ಕರ ಕಾದು ಕಾದು ಸಾಕಾಯ್ತು. ಬೇರೆ ಯಾರ್ಯಾರೋ ಫೋನ್ ಮಾಡ್ತಿದ್ದಾರೆ, ಅಪೂರ್ವ ಅವರು ಮಾಡಲೇ ಇಲ್ಲ. ಇದು ಯಾವುದೋ ಅನ್ನೋ ನಂಬರೇ. ಅಯ್ಯೋ, ಯಾರು ರಿಸೀವ್ ಮಾಡ್ತಾರೆ? ಬೆಳಗ್ಗೆಯಿಂದ ಅಪೂರ್ವನೇ ಇರ್ಬೋದು ಅಂತ ರಿಸೀವ್ ಮಾಡೋದು, ಆಮೇಲೆ ನೋಡಿದ್ರೆ ಬೇರೆ ಯಾರೋ. ಮಾಡಿದ್ರೆ ಮಾಡ್ಕೊಳ್ಳಿ, ನಾನಂತೂ ರಿಸೀವ್ ಮಾಡಲ್ಲ.
ಅರುಣ್ ಬೇರೆ ಯಾರೋ ಕಾಲ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅಪೂರ್ವ ಕಾಲ್ನ ರಿಸೀವೇ ಮಾಡಲ್ಲ.
ರಿಸೀವ್ ಮಾಡ್ತಿಲ್ಲ ಅಂದಮೇಲೆ ಅವ್ರು ಬ್ಯುಸಿ ಇದ್ದಾರೆ ಅನ್ಸುತ್ತೆ. ಪದೇ ಪದೇ ಫೋನ್ ಮಾಡೋದು ಚೆನ್ನಾಗಿರಲ್ಲ. ರಾತ್ರಿ ಊಟ ಮುಗಿಸಿ ಅರುಣ್ ವಾಕಿಂಗ್ಗೆ ಅಂತ ಹೊರಗಡೆ ಬರ್ತಾನೆ.
ಅಪೂರ್ವ ಅವ್ರನ್ನ ನೋಡ್ಕೊಂಡು ಬಂದಾಗ್ಲಿಂದ ನನ್ನ ಮನಸ್ಸು ಸರಿನೇ ಇಲ್ಲ. ನಾನು ಏನೋ ಯೋಚನೆ ಮಾಡ್ತಾ ಕೂತಿದ್ದೆ, ಅಮ್ಮಂಗೆ ಪಟ್ಟ ಅಂತ ಗೊತ್ತಾಗ್ಬಿಡುತ್ತೆ ಇವನು ಏನೋ ಯೋಚನೆ ಮಾಡ್ತಾ ಇದ್ದಾನೆ ಅಂತ. ಎಷ್ಟೊತ್ತು ಅಂತ ಆಚೆ ಕಡೆನೇ ಇರೋಕ್ಕಾಗುತ್ತೆ. ಅದು ಅಲ್ಲದೆ ಅಂಜಲಿ, ವರುಣ್ ಏನಾದರೂ ಮನೆಗೆ ಲೇಟಾಗಿ ಬಂದರೆ ನಾನು ಅವ್ರಿಗೆ ಬೈದು ಬುದ್ಧಿ ಹೇಳ್ತಿದ್ದೆ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತ. ಈಗ ನಾನೇ ಮನೆಗೆ ಲೇಟಾಗಿ ಹೋದರೆ ನನ್ನ ಬಗ್ಗೆ ಅವರೆಲ್ಲ ಏನು ತಿಳ್ಕೊತಾರೆ?
ಅರುಣ್ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಂಡು ಬೇಗ ಮನೆಗೆ ಹೋಗ್ತಾನೆ. ಅಮ್ಮನವರೇ, ಇದೇನ್ ಸಾಕಮ್ಮ, ಇವತ್ತು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಇನ್ನು ಏನು ಕೆಲಸನೇ ಮುಗ್ದಿಲ್ಲ, ಯಾರ್ದು ಸ್ನಾನನೂ ಆಗಿಲ್ಲ. ಅಮ್ಮನವರೇ, ನನಗಿವತ್ತು ಒಂದ್ ದಿವಸ ರಜಾ ಬೇಕಿತ್ತು, ಇವತ್ತು ಕೆಲಸ ಮಾಡೋಕ್ಕಾಗಿಲ್ಲ, ಅದನ್ನ ಹೇಳೋಣ ಅಂತಾನೆ ಬಂದೆ. ಹೌದಾ? ಹೌದು ಅಮ್ಮನವರೇ, ನನ್ನ ತಂಗಿ ಫೋನ್ ಮಾಡಿದ್ಲು, ಅವಳು ಆಸ್ಪತ್ರೆಯಲ್ಲಿ ಇದ್ದಾಳಂತೆ, ನಾನಿವಾಗ ಅಲ್ಲಿಗೆ ಹೋಗ್ಬೇಕು. ಬೇಕಿದ್ರೆ ನಿಮಗೆ ಸಾಯಂಕಾಲ ಬಂದು ಎಲ್ಲ ಕೆಲಸ ಮಾಡ್ಕೊಟ್ಟು ಹೋಗ್ತೀನಿ. ಹೌದಾ, ಸರಿ, ಇರು ಒಂದು ನಿಮಿಷ ಬಂದೆ. ತಗೋ ಈ ದುಡ್ಡು, ಆಸ್ಪತ್ರೆಗೆ ಹೋಗ್ತೀನಿ ಅಂತಿದ್ಯಾ, ನಿನ್ ತಂಗಿಗೆ ಹಾಲು ಬ್ರೆಡ್ ಏನಾದ್ರೂ ತಗೊಂಡು ಹೋಗು, ಬರೀ ಕೈಯಲ್ಲಿ ಹೋಗ್ಬೇಡ. ಸರಿ ಅಮ್ಮನವ್ರೆ, ನಾನೇನು ಬರ್ತೀನಿ ಅಮ್ಮನವ್ರೆ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಇದರಲ್ಲಿ ಉಪಕಾರ ಏನ್ ಬಂತು ಸಾಕಮ್ಮ, ಒಬ್ರು ಕಷ್ಟದಲ್ಲಿದ್ದಾರೆ ಅಂದಾಗ ನಾವು ಸಹಾಯ ಮಾಡ್ಬೇಕಲ್ವಾ? ಪಾಪ ನೀನು, ನಿನಗ್ ತಾನೇ ಯಾರಿದ್ದಾರೆ? ನೀವ್ ಹೇಳೋದು ದಿಟ ಅಮ್ಮನವ್ರೆ, ನನ್ನ ತಂಗಿ ತುಂಬಿದ ಬಸ್ರಿ, ಅವ್ರ ಮನೇಲಿ ಸರಿಯಾಗಿ ನೋಡ್ಕೊಳಕ್ಕಿಲ್ಲ, ಅವಳ ಗಂಡ ಕುಡ್ಕೊಂಬಂದು ದಿನಾ ಹೊಡಿತಾನೆ, ಇವಳು ನನ್ನ ಹತ್ರ ಗೊಳೋ ಅಂತಾಳೆ, ನಾನು ಏನ್ ಮಾಡ್ಲಿ? ನೋಡು, ಏನು ಯೋಚನೆ ಮಾಡ್ಬೇಡ, ನೀನು ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ಯಾ, ದೇವರೆಲ್ಲ ಒಳ್ಳೇದೇ ಮಾಡ್ತಾನೆ. ಹೋಗ್ಬಾ, ಹಾ, ಸಾಯಂಕಾಲ ಬರೋದು ಮರಿಬೇಡ. ಸರಿ ಅಮ್ಮವ್ರೆ, ಬರ್ತೀನಿ. ಅಂಜಲಿ, ಎದ್ಯಮ್ಮ, ನೀನೇನ್ ಚಿಕ್ಕ ಹುಡುಗಿನ ಹೇಳು, ದಿನಾ ನಿನ್ನನ್ನು ಎಬ್ಬಿಸ್ಬೇಕಲ್ಲ.
ಇವತ್ತು ಆಫೀಸ್ಗೆ ಹೋಗಕ್ಕೆ ಮೂಡೇ ಇಲ್ಲ. ಇವತ್ತು ಒಂದು ದಿವಸ ರಜೆ ತೊಗೊಂಡ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಏನು ಮಾಡೋದು?
ಅರುಣ್ ತನ್ನ ಮೊಬೈಲ್ ನೋಡ್ತಾ ಇರ್ತಾನೆ. ಹಿಂದಿನ ದಿನ ಸಾಯಂಕಾಲ ಅಪೂರ್ವ ಅವನಿಗೆ ಫೋನ್ ಮಾಡಿರ್ತಾಳೆ. ಆದ್ರೆ ಇವನು ಅನ್ನೋನ್ ನಂಬರ್ ಅಂತ ಬೇರೆ ಯಾರೋ ಮಾಡಿರೋದು ಅಂತ ರಿಸೀವ್ ಮಾಡಿರಲ್ಲ. ಆದ್ರೆ ಅವನಿಗದು ಮರ್ತು ಹೋಗಿರುತ್ತೆ.
ಇದ್ಯಾವ ನಂಬರು? ನಿನ್ನೆ ಸಂಜೆನೇ ಫೋನ್ ಬಂದಿದೆ, ನಾನು ರಿಸೀವೇ ಮಾಡಿಲ್ವಲ್ಲ. ಯಾರಿರ್ಬೋದು? ವಿಘ್ನೇಶ್ ಏನಾದರೂ ಫೋನ್ ಮಾಡಿರ್ಬೋದಾ? ಅಯ್ಯೋ, ನಾನು ನಿನ್ನೆ ಸಾಯಂಕಾಲ ಅಪೂರ್ವ ಮಾಡಲಿಲ್ಲ ಅನ್ನೋ ಬೇಜಾರಿಗೆ ಈ ಫೋನ್ ಅಟೆಂಡೇ ಮಾಡಲಿಲ್ಲ. ಪಾಪ ಅವರನ್ನ ಆಫೀಸ್ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟಿದ್ದೆ, ಅವರೇ ಇರಬೇಕು. ಅಯ್ಯೋ, ನೋಡೋಣ, ಒಂದು ಕಾಲ್ ಮಾಡೋಣ.
ಅರುಣ್ ತಕ್ಷಣ ಆ ನಂಬರಿಗೆ ಫೋನ್ ಮಾಡ್ತಾನೆ.
ಹಲೋ.
ಹಲೋ, ಯಾರಿದು? ನಿನ್ನೆ ಸಂಜೆ ಈ ನಂಬರಿಂದ ಒಂದು ಮಿಸ್ಡ್ ಕಾಲ್ ಬಂದಿತ್ತು.
ನಾನು ಅಪೂರ್ವ.
ಅಪೂರ್ವ ಅವರೇ, ನೀವಾ? ನೀವು ನಿನ್ನೆ ನನಗೆ ಕಾಲ್ ಮಾಡಿದ್ರಾ?
ಹೌದು, ನಿನ್ನೆ ಸಂಜೆ ನಾನು ನಿಮಗೆ ಫೋನ್ ಮಾಡಿದ್ದೆ, ನೀವು ಫೋನ್ ಪಿಕ್ ಮಾಡಲಿಲ್ಲ. ಇದುವರೆಗೂ ನೀವು ನನ್ನ ಮಿಸ್ಡ್ ಕಾಲ್ ನೋಡಿಲ್ಲ ಅಂದಮೇಲೆ ನೀವು ಎಷ್ಟು ಬ್ಯುಸಿಯಾಗಿದ್ದೀರಾ ಅಲ್ವಾ?
ಅಯ್ಯೋಯ್ಯೋ, ಆ ರೀತಿ ಏನಿಲ್ಲ. ನಿಜ ಹೇಳ್ಬೇಕಂದ್ರೆ ನಿನ್ನೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಮ್ಮ ಫೋನ್ ಬರುತ್ತೆ ಅಂತ ಕಾದು ಕಾದು ಸಾಕಾಗೋಯ್ತು. ಹಾಗಾಗಿ ನಾನು ಅಯ್ಯೋ ಇದು ಯಾರೋ ಬೇರೆಯವ್ರು ಮಾಡಿರೋದು ಅಂತ ರಿಸೀವ್ ಮಾಡಲಿಲ್ಲ. ನನ್ನ ಫ್ರೆಂಡ್ ಒಬ್ರು ವಿಘ್ನೇಶ್ ಅಂತ ಆಫೀಸ್ ಹತ್ರ ಬರ್ತೀನಿ ಅಂತ ಹೇಳಿದ್ರು, ಅವ್ರಿರ್ಬೋದಾ ಅಂತ ನೋಡೋಣ ಅಂತ ಕಾಲ್ ಮಾಡಿದೆ. ನೋಡಿದ್ರೆ ನೀವು. ಇದು ನಿಮ್ಮ ನಂಬರಾ ಅಥವಾ ನಿಮ್ಮ ತಂದೆ ತಾಯಿ ಯಾರಾದ್ರೂನಾ?
ಇಲ್ಲ ಇಲ್ಲ, ಇದು ನನ್ನ ನಂಬರೇ, ನಮ್ಮ ತಂದೆ ತಾಯಿದಲ್ಲ.
ಸರಿ ಸರಿ, ಹಾಗಿದ್ರೆ ನಾನು ಈಗಲೇ ಸೇವ್ ಮಾಡ್ಕೊಳ್ತೀನಿ. ಯಾರ್ಯಾರೋ ಫೋನ್ ಮಾಡ್ತಿರ್ತಾರೆ, ಆಮೇಲೆ ಯಾರ್ಯಾರ್ದು ಅಂತ ನಾನು ರಿಸೀವ್ ಮಾಡಲಿಲ್ಲ ಅಂದರೆ ಮತ್ತೆ ಹೀಗೆ ಆಗುತ್ತಲ್ವಾ?
ಮತ್ತೆ ಕಾಫಿ ಕುಡಿದ್ರಾ?
ಇಲ್ಲ, ಈಗಷ್ಟೇ ಎದ್ದು ಬಂದೆ. ನಿಜ ಹೇಳ್ಬೇಕಂದ್ರೆ ಇವತ್ತು ನನಗೆ ಆಫೀಸಿಗೆ ಹೋಗೋಕೆ ಮೂಡೇ ಇರಲಿಲ್ಲ. ನಿಮ್ಮ ಕಾಲ್ ಬಂತಲ್ಲ, ಈಗ ಆರಾಮಾಗಿ ಖುಷಿಯಾಗಿ ಆಫೀಸಿಗೆ ಹೋಗ್ತೀನಿ.
ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರಾ ಅಂತ ಹೇಳಿದ್ರೆ ನಾನು ಆ ಟೈಮಲ್ಲಿ ನಿಮಗೆ ಕಾಲ್ ಮಾಡ್ತೀನಿ.
ಪರವಾಗಿಲ್ಲ, ನೀವು ಯಾವ ಟೈಮಿಗೆ ಬೇಕಾದರೂ ಮಾಡಿ, ತೊಂದರೆ ಇಲ್ಲ. ಹೇಗೋ ನಿಮ್ಮ ನಂಬರ್ ನನಗೆ ಗೊತ್ತಾಯ್ತಲ್ಲ, ನಾನು ಫ್ರೀ ಇದ್ದಾಗ ನಿಮಗೆ ಮಾಡ್ತೀನಿ ಬಿಡಿ.
ಸರಿ ಆಯಿತು, ಓಕೆ. ನೀವು ಫ್ರೀ ಆದಾಗ ನನಗೆ ಕಾಲ್ ಮಾಡಿ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು.
ಓಕೆ, ಬಾಯ್.
ಬಾಯ್.
ಸದ್ಯ ಅಂತೂ ಇಂತೂ ಅಪೂರ್ವ ಅವರಿಂದ ಫೋನ್ ಬಂತಲ್ಲ, ಈಗ ನೆಮ್ಮದಿಯಾಗಿ ಖುಷಿಯಾಗಿ ಆಫೀಸಿಗೆ ಹೋಗ್ಬೋದು. ಅಮ್ಮ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಬೇಗ ತಿಂಡಿ ಕೊಡು, ನಾನು ಆಫೀಸಿಗೆ ಬೇಗ ಹೋಗಬೇಕು.
ಹಾಂ ಸರಿ ಕಣ. ಹಾಯ್ ಫ್ರೆಂಡ್ಸ್, ಸಂಸಾರದಲ್ಲಿ ಸಾನಿ ದಾಪ ಧಾರಾವಾಹಿ ಹೇಗನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಇದರ ಮುಂದುವರೆದ ಭಾಗವನ್ನು ಸಾಯಂಕಾಲ ನಾಲ್ಕೂವರೆಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ದಿನಕ್ಕೆ ಎರಡು ವಿಡಿಯೋನ ಹಾಕ್ತಾ ಇದ್ದೀನಿ, ಬೆಳಗ್ಗೆ ಹನ್ನೊಂದುವರೆಗೆ, ಸಾಯಂಕಾಲ ನಾಲ್ಕೂವರೆಗೆ. ಎರಡು ವಿಡಿಯೋನ ತಪ್ಪದೆ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. Bye friends.